ಬಾಗಲಕೋಟೆ ಜಿಲ್ಲೆ ಹುನಗುಂದ ಪಟ್ಟಣದ ಸಮಸ್ತ ಮುಸ್ಲಿಂ ಬಾಂಧವರಿಂದ ಇಸ್ಲಾಮಿಕ ಕ್ಯಾಲೆಂಡರನ ರಮಜಾನಿನೊಂದು ತಿಂಗಳು ಉಪವಾಸ ಕಳೆದು ಅದರ ಸಮಾರೋಪ ಎಂಬಂತೆ ಶವ್ವಾಲ್ ತಿಂಗಳಿನ ದಿನಕ್ಕೆ ಸರಿಸಮಾನ ದಿನವಾದಿಂದು ಈದುಲ ಫಿತ್ರ್ ಹಬ್ಬವನ್ನು ದಿನಾಂಕ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಹುನಗುಂದ ಪಟ್ಟಣದ ಈದ್ಗಾ ಆವರಣದಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡುವುದರ ಮೂಲಕ ಸಡಗರ ಸಂಭ್ರಮದಿಂದ ಜರುಗಿತು. ಏತನ್ಮಧ್ಯೆ ಈ ಹಬ್ಬದ ವಿಶೇಷತೆ ಮತ್ತು ವೈಶಿಷ್ಟ್ಯತೆ ಕುರಿತು ಮೌಲ್ವಿಗಳು ಕುರಾನಿನ ಶ್ಲೋಕಗಳನ್ನು ಉಲ್ಲೇಖಿಸುತ್ತಾ ಪ್ರವಚನ ನೀಡಿದವರು, ಮನುಷ್ಯನಲ್ಲಿ ಬೆಳೆಯುವ ದುರಾಸೆ, ದ್ವೇಷ, ದುರಂಹಕಾರ, ಅಸೂಯೆ, ಕೆಡಕು, ಅನ್ಯಾಯ, ಅಕ್ರಮಗಳನ್ನು ತೊಡೆದುಹಾಕಲೆಂದು ರಮಜಾನ ತಿಂಗಳಿನಾದ್ಯಂತ ಸೂರ್ಯೋದಯದ ಪೂರ್ವದಿಂದ ಹಿಡಿದು ಸೂರ್ಯಾಸ್ತದವರೆಗೆ ಅನ್ನ, ಆಹಾರ, ನೀರು ತ್ಯಜಿಸಿ ಉಪವಾಸವೃತಾಚರಣೆ, ನಿರಂತರ ಕುರಾನ ಪಠಣವನ್ನು ಆಲಿಸುವಿಕೆ, ವಿಶೇಷ ಪ್ರಾರ್ಥನೆ ಮೂಲಕ ನಮ್ಮಾತ್ಮವನ್ನು ದಯಾಪರನಾದಲ್ಲಾಹನಲ್ಲಿ ಸದಾ ಧ್ಯಾನಸ್ಥನಾಗಿಸಿ ಸ್ಮರಣೆಗೈಯುತ್ತಾ ಮಾನವಿ ಮೌಲ್ಯಗಳನ್ನು ಬೆಳೆಸಿಕೊಳ್ಳುವ ಮಹತ್ವ ಸ್ತ್ರೋತಿದಾಗಿದೆ ಎಂದರು. ಮತ್ತೊಂದೆಡೆ ಇಂದಿನ ಈದುಲ್ ಫಿತ್ರ್ ಹಬ್ಬದ ವೈಶಿಷ್ಟ್ಯತೆ ಎಂದರೆ ಒಪ್ಪತ್ತಿನೂಟಕ್ಕಾಗಿ ತತ್ವಾರಪಡುವ ಬಡಪಾಯಿ ನಿರ್ಗತಿಕರಿಗೆ, ಅಸಹಾಯಕರಿಗೆ ಫಿತ್ರ ಜಕಾತೆಂಬ ದಾನವಾಗಿ ಪ್ರತಿ ಕುಟುಂಬವು ಪ್ರತಿಯೊಬ್ಬನ ಹೆಸರಲ್ಲಿ ವ್ಯಕ್ತಿಯೊಬ್ಬನಿಗೆ ಎರಡೂವರೆ ಕೆಜಿಯಷ್ಟು ಅಕ್ಕಿ ಇಲ್ಲವೇ ಸ್ಥಳೀಯವಾಗಿ ಲಭ್ಯವಿರುವ ಧಾನ್ಯವನ್ನು ಕೊಡಬೇಕೆಂಬುದು ಕುರಾನನಲ್ಲಿ ಕಡ್ಡಾಯಗೊಳಿಸಲಾಗಿದೆ ಎಂದರು. ನಂತರ ಈ ಒಂದು ಈದುಲ್ ಫಿತ್ರ್ ಹಬ್ಬವು ಒಟ್ಟಿನಲ್ಲಿ ಮಾನವ ಕುಲಕ್ಕೆ ಸಹಬಾಳ್ವೆ, ಸಹೋದರತ್ವ, ಸಮಾನತೆ, ಸೌಹಾರ್ದಯುತ ಬದುಕು ಕಟ್ಟಿಕೊಳ್ಳುವ ರಹದಾರಿ ಇದಾಗಿದೆ ಎಂದು ಪ್ರಸ್ತಾಪಿಸಿದರು. ಮತ್ತೊಂದೆಡೆ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ವಿಜಯಾನಂದ ಕಾಶಪ್ಪನವರರು ಹುನಗುಂದ ಪಟ್ಟಣದ ಈದ್ಗಾ ಮೈದಾನದಲ್ಲಿ ಈದುಲ್ ಫಿತ್ರ್ ಹಬ್ಬದ ಸಾಮೂಹಿಕ ಪ್ರಾರ್ಥನೆಯ ನಂತರ ಆಗಮಿಸಿ ಸಮಸ್ತ ಮುಸ್ಲಿಂ ಬಾಂಧವರಿಗೆ ರಮಜಾನ ಹಬ್ಬದ ಶುಭಾಶಯಗಳು ಕೋರಿದರು. ನಂತರ ಭಾರತದ ಪ್ರಜೆಗಳಾದ ನಾವು ಎಲ್ಲ ಹಬ್ಬಗಳನ್ನು ಸರ್ವರೊಂದಿಗೆ ಸಂತೋಷ, ಸಂಭ್ರಮದಿಂದಾಚರಿಸುವುದು ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯವಾಗಿದೆ ಎಂದು ಕಿವಿಮಾತು ಹೇಳಿದರು. ನಂತರ ಒಂದು ತಿಂಗಳ ಪರ್ಯಂತ ಉಪವಾಸವ್ರತವನ್ನು ಆಚರಿಸಿ ಮಾನವಕುಲದೊಳಿತಿಗಾಗಿ ಇಂದು ಪ್ರಾರ್ಥನೆಗೈದದನ್ನು ಅಲ್ಲಾಹನು ಮನ್ನಿಸಿ ಕಾಕತಾಳೀಯಂತೆ ಯುಗಾದಿ ಹಬ್ಬದ ಹೊಸ ವರ್ಷದಲ್ಲಿ ರಮಜಾನ ಹಬ್ಬವು ಜೊತೆಯಾಗಿರುವುದರಿಂದ ದೇಶವು ಸೌಹಾರ್ದಯುತ, ಸಹೋದರತ್ವ ಹಾಗೂ ಭಾತೃತ್ವದಿಂದ ಜೀವನ ನಡೆಸಲು ಅಲ್ಲಾಹನು ಕರುಣಿಸಲೆಂದು ಶುಭ ಹಾರೈಸಿದರು. ನಂತರ ಹುನಗುಂದ ಪಟ್ಟಣದ ಶಾದಿಮಹಲಾಭಿವೃದ್ಧಿಗಾಗಿ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳಷ್ಟು ಅನುದಾನ ನೀಡುವುದಾಗಿ ಹಾಗೂ ಹೊಸದಾಗಿ ಒಂದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮತ್ತೊಂದು ಶಾದಿಮಹಲ ನಿರ್ಮಾಣ, ನಂತರ ಅಲ್ಪಸಂಖ್ಯಾತ ಸಚಿವರಾದ ಬಿಜೆಡ್ ಜಮೀರ್ ಅಹಮದ ಖಾನರು ನೀಡಿದ ಭರವಸೆಯಂತೆ ದರ್ಗಾಗಳನ್ನು ಸರ್ವಾಂಗೀಣವಾಗಿ ಅಭಿವೃದ್ಧಿಪಡಿಸುವುದಾಗಿ ಭರವಸೆ ನೀಡಿದರು.
ಈ ಸಂದರ್ಭದಲ್ಲಿ ರಾಜ್ಯ ಮುಸ್ಲಿಂ ಯುನಿಟಿ ಅಧ್ಯಕ್ಷರಾದ ಜಬ್ಬಾರ ಕಲಬುರ್ಗಿ, ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಮಹಿಬೂಬಸಾಬ ಸರ್ಕಾವಸ್, ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷಕರಾದ ಪರ್ವೇ ಖಾಜಿ ಸೇರಿದಂತೆ ಗುರು ಹಿರಿಯರು ಉಪಸ್ಥಿತರಿದ್ದರು. ಏತನ್ಮಧ್ಯೆ ಬಿಸಿಲಿನ ಧಗೆಯ ಆಯಾಸವನ್ನು ತಣಿಸಲೆಂದು ಶ್ರೀಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರಾದ ಬಸವರಾಜ ಹೊಸೂರರು ತಂಪುಪಾನೀಯ ವ್ಯವಸ್ಥೆ ಮಾಡಿದ್ದರು. ಹಾಗೂ ಈ ಒಂದು ಹಬ್ಬದ ಸಡಗರ ಸಂಭ್ರಮದಲ್ಲಿ ಹುನಗುಂದ ಪಟ್ಟಣದ ಸಮಸ್ತ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು. ಹಾಗೂ ಈ ಹಬ್ಬವು ಹುನಗುಂದ ತಾಲೂಕಾ ಪೊಲೀಸ್ ವೃತ್ತ ನಿರೀಕ್ಷರಾದ ಸುನಿಲ ಸೌಧಿ ಹಾಗೂ ಪಿಎಸ್ಐ ಪ್ರಕಾಶಡಿರ ನೇತೃತ್ವದಲ್ಲಿ ಕಲ್ಪಿಸಿದ ಭದ್ರತೆಯಲ್ಲಿ ಹಬ್ಬವು ಶಾಂತಯುತವಾಗಿ ಜರುಗಿತು. Lokanayaka Kannada news bureau report, Hungund.
شرح صدور الصائمين بنور المغفرة والإيمان، وأكرم عباده المؤمنين بصيام شهر رمضان. الله أكبر الله أكبر، لا إله إلا الله، والله أكبر الله أكبر ولله الحمد. سبحان من فتح لهم أبواب الرحمة والرضوان ووعدهم دخول باب من الجنان، كما أخبرنا النبي آخر الزمان إن في الجنة باب يقال له الريان لا يدخله إلا الصائمون شهر رمضان. الله أكبر الله أكبر، لا إله إلا الله، والله أكبر الله أكبر ولله الحمد. سبحان من أنزل القرآن على نبينا في أشرف ليلة من ليالي شهر رمضان.
ذريتي ربنا وتقبل دعاء، ربنا اغفر لي ولوالدي وللمؤمنين يوم يقوم الحساب۔ بار الہا پاک بے نیاز، ہم سب نے مل کر اس عیدگاہ میں نماز دوگانہ ادا کی ہے۔ پروردگار عالم ہماری اس نماز کو قبول و مقبول فرما۔ اس نماز کی برکت سے مولا تعالیٰ ہر مصیبت سے محفوظ فرما، عزت و آبرو کی زندگی عطا فرما، امن و امان عطا فرما، تحفظ عطا فرما۔ الہ العالمین ہم میں بھائی چارگی عطا فرما۔ الہ العالمین ہم میں جو نفاق کی بلا ہے مولا تعالیٰ اس سے ہمیں محفوظ فرما۔ الہ العالمین ماہ رمضان میں جس کسی بندے نے تیری رضا کے لیے خرچ کیا ہے مولا تعالیٰ اس کی اس حقیر رقم کو اپنی بارگاہ میں قبول و مقبول فرما اور اس کا بہتر نعم البدل عطا فرما۔ زکوٰۃ ادا کرنے والے نہیں کھل رہی ہے فلسطین کے در کے لیے، ان کے بال بچوں کے لیے مولا تعالیٰ وہ گھاس اور پھوس کھانے کو فرما۔ مسلمانان عالم کو مولا تعالیٰ نمازوں کا زندگی کے لیے سرمایہ حیات ہے اور آخرت کے لیے توشہ ہے۔ مولا تعالیٰ اس پر ہم سب کو چلنے کی توفیق عطا فرما۔ الہ العالمین اس پر الہ العالمین سب کو جنت میں داخل فرما۔
قال الله تبارك وتعالى في شأن حبيبه الكريم: إن الله وملائكته يصلون على النبي يا أيها الذين آمنوا صلوا عليه وسلموا تسليما. اللهم صل على سيدنا مولانا محمد وبارك وسلم. صلاة وسلاما عليك يا رسول الله صلى الله تعالى عليه وسلم. سبحان ربك رب العزة عما يصفون وسلام على المرسلين والحمد لله رب العالمين.
ನಡೆದಂತಹ ಪವಿತ್ರವಾದ ಹಬ್ಬ ರಂಜಾನ್ ಹಬ್ಬದ ಈ ಒಂದು ಪ್ರಯುಕ್ತವಾಗಿ ಇಲ್ಲಿ ಪ್ರಾರ್ಥನೆಗಾಗಿ ಸೇರುವಂತ ನಮ್ಮ ಹುನಗುಂದ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಆಡಳಿತ ಮಂಡಳಿಯ ಸದಸ್ಯರೇ ಹಾಗೂ ಉಪಸ್ಥಿತಿರುವಂತಹ ನಮ್ಮ ಎಲ್ಲ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಈ ಒಂದು ಪವಿತ್ರವಾದ ಹಬ್ಬದ ರಂಜಾನ್ ಹಬ್ಬದ ನಾನು ಹೃದಯಪೂರ್ವಕವಾದ ಶುಭಾಶಯಗಳನ್ನು ನಾನು ಎಲ್ಲರಿಗೂ ಈ ಸಂದರ್ಭದಲ್ಲಿ ಕೋರಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇದು ಒಂದು ಪವಿತ್ರವಾದ ಹಬ್ಬ. ಈ ನಾಡಿನಲ್ಲಿ ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಎಲ್ಲ ಹಬ್ಬವನ್ನ ನಾವು ಸರಿ ಸಮಾನವಾಗಿ, ಇವತ್ತು ನಿನ್ನೆ ತಾನೇ ನಾವು ಉಗಾದಿ ಅಂದ್ರೆ ನಮಗೆಲ್ಲರಿಗೂ ಹೊಸ ವರ್ಷ ಪ್ರಾರಂಭ. ಹೊಸ ವರ್ಷದ ಪ್ರಾರಂಭದ ಹೊಸದಲ್ಲೇ ಇವತ್ತು ನಮ್ಮ ಪವಿತ್ರವಾದ ರಂಜಾನ್ ಹಬ್ಬ ಒಂದು ಕಾಕಾತಲ್ಲಿ. ಈ ಹಬ್ಬಗಳು ಆಚರಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಭಾರತೀಯ ಪ್ರಜೆಯಾದಂತ ನಾವು ಎಲ್ಲ ಹಬ್ಬವನ್ನು ಕೂಡ ಸಮಾನವಾಗಿ ಎಲ್ಲರ ಜೊತೆಗೆ ಅಷ್ಟೇ ಸಂತೋಷವಾಗಿ ಸಂಭ್ರಮದಿಂದ ನಾವು ಆಚರಿಸುವುದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಒಂದು ತಿಂಗಳ ಪರ್ಯಂತ ಈ ಒಂದು ಪವಿತ್ರವಾದ ರಂಜಾನ್ ಹಬ್ಬದ ಉಪವಾಸವನ್ನ ನೆರವೇರಿಸಿ ಮಾನವ ಕುಲ ಕಲ್ಯಾಣಕ್ಕೆ, ಮನಕುಲ ಕಲ್ಯಾಣಕ್ಕಾಗಿ ಪ್ರಾರ್ಥನೆಯನ್ನ ತಾವೆಲ್ಲ ಮಾಡಿದ್ದೀರಿ. ಆ ಭಗವಂತ ತಮ್ಮ ಪ್ರಾರ್ಥನೆಯನ್ನ ಎಲ್ಲವನ್ನ ಕಬೂಲ್ ಮಾಡಲಿ ಅಂತ ಹೇಳಿ ನಾ ಅಲ್ಲಾಹನಲ್ಲಿ ಇವತ್ತು ನಾನು ಪ್ರಾರ್ಥನೆಯನ್ನ ಮಾಡ್ತಾ, ಅಲ್ಲಾಹ್ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನ ದೊರಕಿಸಿಕೊಡ್ಲಿ. ನಮ್ಮ ದೇಶ ಒಂದು ಸೌಹಾರ್ದ ರೀತಿಯಲ್ಲಿ ಎಲ್ಲರೂ ಅಣ್ಣತಮ್ಮಂದರಾಗಿ ಜೀವನವನ್ನು ನೆರವೇರಿಸುವಂತ ಒಂದು ಕಾಲ ನಿರ್ಮಾಣ ಆಗಲಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಅಂಜುಮನ್ ಸಂಸ್ಥೆ ಹುನಗುಂದವರು ಬಹಳ ಪ್ರಗತಿಯತ್ತ ಮತ್ತು ಎಲ್ಲ ಸಮಾಜದ ಅಭಿವೃದ್ಧಿಗೋಸ್ಕರ ತಾವೆಲ್ಲ ಪಣವನ್ನು ತೊಟ್ಟಿದ್ದೀರಿ. ಆ ನಿಟ್ಟಿನಲ್ಲಿ ನಾನು ಕೂಡ ನಿಮ್ಮ ಆಶೀರ್ವಾದದಿಂದ ಏನೋ ಒಂದು ಶಾಸಕನಾಗಿ ಇವತ್ತು ಮತ್ತೆ ಆಯ್ಕೆ ಆದ ಮೇಲೆ ಬಹುತೇಕ ನಮ್ಮ ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈಗಾಗಲೇ ನಮ್ಮ ಅಂಜುಮನ್ ಸಂಸ್ಥೆಯವರು ಇವತ್ತು ನಮ್ಮ ಹುನಗುಂದದ ಒಂದು ಶಾದಿ ಮಾಲನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ಈಗಾಗಲೇ ಅವರು ಕನಸನ್ನು ಕಂಡಿದ್ದಾರೆ. ಅದಕ್ಕೆ ಈಗಾಗಲೇ ನಮ್ಮ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ನಾವು ಕೊಡೋದಕ್ಕೆ ಈಗಾಗಲೇ ವಾಗ್ದಾನವನ್ನು ಮಾಡಿದ್ದೀವಿ. ಒಂದು ಶಾದಿ ಮಾಲನ್ನು ಕೂಡ ನಾವು ಈ ವರ್ಷದ ಅವಧಿಯಲ್ಲಿ ನಾವು ಒಂದು ಪ್ರತ್ಯೇಕವಾಗಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ನಿರ್ಮ ಒಂದು ಒಂದು ನಿರ್ಣಯವನ್ನು ಕೂಡ ಮಾಡಿದ್ದೀವಿ. ಅದರ ಜೊತೆಗೆ ಅನೇಕ ನಮ್ಮ ದರ್ಗಾಗಳು, ಏನು ನಮ್ಮ ಸೂಫಿ ಸಂತರ ಒಂದು ಪವಿತ್ರವಾದ ದರ್ಗಾಗಳನ್ನು ಕೂಡ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ನಮ್ಮ ಮಾನ್ಯ ಸರ್ಕಾರದ ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ಅವರೆಲ್ಲ ಅಭಿವೃದ್ಧಿ ಪಡಿಸೋದನ್ನ ನಾವೆಲ್ಲರ ಜೊತೆಗೆ ಒಂದಾಗಿ ಸರ್ವಾಂಗೀಣ ಅಭಿವೃದ್ಧಿಗೆ ನಾವು ಪಣವನ್ನು ತೊಟ್ಟಿದ್ದೇವೆ, ಅದನ್ನು ಮಾಡೇ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಬಹಳ ಬಿಸಿಲಾಗಿದೆ, ನಾನು ತಡವಾಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಕ್ಷಮೆಯನ್ನು ಯಾಚಿಸಿ ತಮಗೆ ಮತ್ತೊಮ್ಮೆ ಈ ಪವಿತ್ರವಾದ ಹಬ್ಬದ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಮಗೆಲ್ಲರಿಗೂ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಮನಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು.
ಹಾಗೂ ನಮ್ಮ ವಕ್ಫ್ ಬೋರ್ಡಿನ ಅಧ್ಯಕ್ಷರಾದಂತಹ ಮಹಬೂಬ್ ಸರ್ಕೌಸ್ ಅವರೇ, ಮಹಬೂಬ್ ಖಾಜಿ ಸಾಹೇಬ್ರೆ, ಹಾಗೂ ಅಂಜುಮನ್ ಅಧ್ಯಕ್ಷರಾದಂತಹ ತನ್ವೀರ್ ಕಾಜಿ ಅವರೇ.